ಮಾಘಮಾಸ ಪುರಾಣದ 11ನೇ ಅಧ್ಯಾಯಕ್ಕೆ ಹೋಗೋಣ. ಮೃಗಶೃಂಗನು ತನ್ನ ಮೂವರು ಪತ್ನಿಯರೊಡನೆ ಸಂತೋಷದಿಂದ ಕಾಲ ಕಳೆಯುತ್ತಿರಲು ಸುಶೀಲೆಯು ಗರ್ಭಧರಿಸಿದಳು. ನವಮಾಸಗಳು ತುಂಬುತ್ತಲೇ ಆಕೆಯು ಶುಭಲಗ್ನವೊಂದರಲ್ಲಿ ಸುಂದರವಾದ ಕುಮಾರನನ್ನು ಪಡೆದಳು. ತನ್ನಂತೆಯೇ ತನ್ನ ಪುತ್ರನೂ ಒಳ್ಳೆಯ ವಿದ್ಯಾಸಂಪನ್ನನಾಗಬೇಕೆಂದು ಬಯಸಿ ಮೃಗಶೃಂಗನು ಶಿಶುವಿಗೆ ಮೃಕಂಡು ಎಂದು ನಾಮಕರಣ ಮಾಡಿದನು. ಮೃಕಂಡನು ದಿನೇ ದಿನೇ ಪೂರ್ಣಚಂದ್ರನಂತೆ ತೇಜಸ್ವಿಯಾಗಿ ಬೆಳೆದು ದೊಡ್ಡವನಾದನು. ಸಕಾಲದಲ್ಲಿ ಆ ಮಗನಿಗೆ ಉಪನಯನಾದಿ ಸಂಸ್ಕಾರಗಳನ್ನು ತಂದೆಯು ಶಾಸ್ತ್ರವಿಧಿಯಂತೆ ನೆರವೇರಿಸಿ ವಿದ್ಯಾ ವಿನಯ ಸಂಪನ್ನನಾಗಿ ಮಾಡಿದನು. ಮಗನನ್ನು ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳುಹಿಸಿದನು. 12 ವರ್ಷ ಕಾಲ ಮೃಕಂಡುವು ಗುರುಕುಲವಾಸ ಮಾಡಿ ಸಕಲ ವಿದ್ಯಾಪಾರಂಗತನಾಗಿ ಗುರುವಿನ ಮೆಚ್ಚುಗೆಗೆ ಆಶೀರ್ವಾದಕ್ಕೆ ಪಾತ್ರನಾದನು. ಆತನು ಧನುರ್ವಿದ್ಯೆಯನ್ನು ಕಲಿತನು. ಮಗನ ಗುರುಕುಲವಾಸದ ಅವಧಿ ಮುಗಿದ ನಂತರ ಮಾತಾಪಿತರು ಆತನಿಗೆ ಮರುದ್ವತಿ ಎಂಬ ಕನ್ಯೆಯೊಡನೆ ವಿವಾಹ ಮಾಡಿಸಿ ಗೃಹಸ್ಥನನ್ನಾಗಿ ಮಾಡಿದರು. ಮೃಗಶೃಂಗನ ಇತರ ಪತ್ನಿಯರಿಗೂ ಪುತ್ರ ಪ್ರಾಪ್ತಿಯಾಗಿ ಅವರೂ ವಿದ್ಯಾಸಂಪನ್ನರಾಗಿ ತಂದೆಯ ಅನುಗ್ರಹಕ್ಕೆ ಪಾತ್ರರಾದರು. ಅವರಿಗೂ ಸಕಾಲದಲ್ಲಿ ವಿವಾಹವನ್ನು ತಂದೆಯು ಮಾಡಿದನು. ಈ ರೀತಿಯಾಗಿ ಮೃಗಶೃಂಗನ ಇಡೀ ಕುಟುಂಬವೇ ಧಾರ್ಮಿಕ ಶ್ರದ್ಧೆ, ಸಂಸ್ಕಾರ, ಮರ್ಯಾದೆಗಳೊಂದಿಗೆ ಶಾಸ್ತ್ರವಿಹಿತವಾದ ಧರ್ಮವನ್ನು ಆಚರಿಸುತ್ತಾ ಇತರರಿಗೆ ಆದರ್ಶಪ್ರಾಯರೆನಿಸಿದ್ದರು. ಆ ಕುಟುಂಬದ ಎಲ್ಲರೂ ಮಾಘಸ್ನಾನ, ಜಪತಪಾದಿಗಳನ್ನು ಎಂದಿಗೂ ಮರೆಯಲಿಲ್ಲ. ಈ ಪುಣ್ಯಫಲ ಪ್ರಭಾವದಿಂದ ಅವರಿಗೆ ಯಾವ ತೊಂದರೆಯೂ ಇಲ್ಲದೆ ಜೀವನ ಸುಖಮಯವಾಗಿತ್ತು. ಮೃಕಂಡುವಿಗೆ ಪುತ್ರಪ್ರಾಪ್ತಿಯೂ ಆಯಿತು. ಹೀಗೆ ತನ್ನ ಸಂಸಾರವು ಶಾಖೋಪಶಾಖೆಯಾಗಿ ಬೆಳೆದು ಮೃಗಶೃಂಗನು ಹರಿಭಕ್ತಿ ಪಾರಾಯಣನಾಗಿ ತಪಸ್ಸಿಗೆಂದು ಹೊರಟು ಹೋದನು. ಹೀಗೆ ತಂದೆಯು ತಪಸ್ಸಿಗೆ ಹೊರಟ ಬಳಿಕ ಮೃಕಂಡುವೇ ಕುಟುಂಬದ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾ ಗೃಹಸ್ಥ ಧರ್ಮ ಅತಿಥಿ ಸತ್ಕಾರದಲ್ಲಿ ಯಾವ ಲೋಪವೂ ಬಾರದಂತೆ ನಡೆಸಿಕೊಂಡು ಹೋಗುತ್ತಿದ್ದನು. ಆದರೆ ಆತನಿಗಿದ್ದ ಕೊರತೆಯೆಂದರೆ ವಿವಾಹವಾಗಿ ಎಷ್ಟೋ ವರ್ಷಗಳು ಸುಂದರ ಅವನಿಗೆ ಪುತ್ರ ಪ್ರಾಪ್ತಿಯಾಗಲಿಲ್ಲ. ಈ ಕೊರಗಿನಿಂದ ಆತನು ದುಃಖಿಸುತ್ತಾ ಪರಮಾತ್ಮನಲ್ಲಿ ಮೊರೆಹೊಕ್ಕನು. ಕಾಶಿ ಕ್ಷೇತ್ರಕ್ಕೆ ಹೋಗಿ ಬರುವಂತೆ ಭಗವತ್ ಪ್ರೇರಣೆಯಾಯಿತು. ಕಾಶಿ ಕ್ಷೇತ್ರದ ಗಂಗಾ ಸ್ನಾನ ಮಾತ್ರದಿಂದಲೇ ಅನೇಕ ಪಾಪಗಳು ಪರಿಹಾರವಾಗುತ್ತವೆ ಎಂಬ ವಿಶ್ವೇಶ್ವರನ ಸೇವೆಯಿಂದ ಯಾವುದು ತಾನೇ ಅಸಾಧ್ಯವಾದೀತು ಎಂದುಕೊಂಡ ಆತನು ಸಪತ್ನೀಕನಾಗಿ ಕಾಶಿಯನ್ನು ತಲುಪಿದನು. ಕಾಶಿ ಯಾತ್ರೆಗೆ ಆತನು ಹೊರಟಾಗ ಮಾರ್ಗ ಮಧ್ಯದಲ್ಲಿ ಅನೇಕ ಕ್ರೂರ ಮೃಗಗಳೆದುರಾದವು. ಪ್ರವಾಹ ಬಂದಿತು. ಎಲ್ಲ ತೊಂದರೆಗಳನ್ನು ಧೈರ್ಯದಿಂದ ಪರಿಹರಿಸಿಕೊಂಡ ಆತನು ಕ್ಷೇಮವಾಗಿ ಕಾಶಿಯನ್ನು ತಲುಪಿದನು. ಮೃಕಂಡುವು ಪರಿವಾರ ಸಹಿತನಾಗಿ ಕಾಶಿ ಕ್ಷೇತ್ರವನ್ನು ತಲುಪಿ ಅಲ್ಲಿ ಮಣಿಕರ್ಣಿಕಾ ಘಟ್ಟದಲ್ಲಿ ಸ್ನಾನವನ್ನು ಮಾಡಿ ಸಂಧ್ಯಾದಿಗಳನ್ನು ಮುಗಿಸಿ ವಿಶ್ವನಾಥನ ಮಂದಿರಕ್ಕೆ ಹೋದನು. ಕಾಶಿ ವಿಶ್ವೇಶ್ವರನ ದರ್ಶನವಾದ ಕೂಡಲೇ ಆತನಿಗೆ ಅಮಿತವಾದ ಆನಂದ ಉಂಟಾಯಿತು. ಶಿವದರ್ಶನದಿಂದಲೇ ತನ್ನ ಜನ್ಮ ಸಾರ್ಥಕವಾಯಿತೆಂದು ಪುಲಕಿತನಾದನು. ಅಲ್ಲಿ ತಾನೇ ಒಂದು ಶಿವಲಿಂಗವನ್ನು ಸ್ಥಾಪಿಸಿದನು. ಇದೇ ಮೃಕಂಡೇಶ್ವರ ಲಿಂಗವೆನಿಸಿದೆ. ಹೀಗೆ ಒಂದು ಸಂವತ್ಸರ ಕಾಲ ಕಾಶಿ ಕ್ಷೇತ್ರದಲ್ಲಿ ಆತನು ಶಿವನ ಸನ್ನಿಧಿಯಲ್ಲಿಯೇ ಕಾಲ ಕಳೆದನು. ಆಗ ಒಂದು ದಿನ ಆತನ ಮೂವರೂ ತಾಯಂದಿರು ಗಂಗಾ ಸ್ನಾನ ಮಾಡಿ ದೇಹತ್ಯಾಗ ಮಾಡಿದರು. ವಿಧಿ ನಿಯಮಗಳನ್ನು ಮೀರಲು ಯಾರಿಗೆ ಸಾಧ್ಯ? ಮೃಕಂಡನು ತನ್ನ ಮಾತೆಯರಿಗೆ ಉತ್ತರ ಕ್ರಿಯೆಗಳನ್ನು ಸಾಂಗವಾಗಿ ನೆರವೇರಿಸಿದನು. ನಂತರ ಪುತ್ರ ಪ್ರಾಪ್ತಿಗಾಗಿ ಪಾರ್ವತೀ ಪರಮೇಶ್ವರರನ್ನು ಕುರಿತು ಭಕ್ತಿಯಿಂದ ತಪಸ್ಸನ್ನಾಚರಿಸಿದನು. ಆತನ ನಿಶ್ಚಲ ಭಕ್ತಿಗೆ ಮೆಚ್ಚಿದ ಶಿವನು ಪಾರ್ವತಿಯೊಡನೆ ಪ್ರತ್ಯಕ್ಷನಾದನು. ಶಿವನು, ಹೇ ಮಹರ್ಷಿ, ನಿನ್ನ ತಪಸ್ಸಿಗೆ ಹಾಗೂ ಭಕ್ತಿಗೆ ನಾವು ಪ್ರಸನ್ನರಾಗಿದ್ದೇವೆ. ನಿನ್ನ ಮನದಾಸೆ ಏನು? ನಿನಗೆ ಬೇಕಾದ ವರಗಳನ್ನು ಕೇಳು ಎಂದು ಕೇಳಿದನು. ಆಗ ಆ ಮೃಕಂಡು ಮುನಿಯು ಶಿವನಿಗೆ ಶಿರಸಾ ನಮಸ್ಕಾರ ಮಾಡಿ, ಮಹಾದೇವ, ತಾಯೇ ಜಗನ್ಮಾತೆ, ಲೋಕರಕ್ಷಕರೇ, ನಿಮ್ಮ ಕೃಪೆಯಿಂದ ನನಗೆ ಸುಂದರಿಯೂ ಸುಗುಣಶೀಲಳೂ ಆದ ಪತ್ನಿಯೂ ಲಭಿಸಿದ್ದಾಳೆ. ಆದರೆ ನಮಗಿರುವ ಒಂದೇ ಒಂದು ಕೊರತೆ ಎಂದರೆ ನಮಗೆ ಸಂತಾನವಿಲ್ಲ. ಆದ್ದರಿಂದ ನಮಗೆ ಸತ್ಪುತ್ರ ಸಂತಾನವನ್ನು ಕರುಣಿಸಿ ಎಂದು ಪ್ರಾರ್ಥಿಸಿದನು. ಮೃಕಂಡು ಮುನಿಯು ಕೊರತೆಯನ್ನರಿತ ಮಹಾದೇವನು, ಏ ಮಹರ್ಷಿ, ನಿಮ್ಮ ಮನೋಭಿಲಾಷೆ ಈಡೇರುತ್ತದೆ. ಆದರೆ ಇದರಲ್ಲಿ ಒಂದು ನಿಯಮವಿದೆ. ಇಡೀ ಜೀವನವನ್ನು ವೈಧವ್ಯದಲ್ಲೇ ಕಳೆಯುವ ಮಗಳು ಬೇಕೋ, ಅಲ್ಪಾಯುಷಿಯಾದ ಪುತ್ರನೂ ಬೇಕೋ ಎಂದು ನಸುನಗುತ್ತಾ ಕೇಳಿದಳು. ಮೃಕಂಡು ಮುನಿಗೆ ಆಶ್ಚರ್ಯವಾಯಿತು. ಕ್ಷಣಕಾಲ ಈ ಬಗ್ಗೆ ಯೋಚಿಸುವಂತಾಯಿತು. ಸ್ವಲ್ಪ ತಡೆದು, ಹೇ ಪರಶಿವನೇ, ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ನಿನ್ನ ಪ್ರಶ್ನೆಗೆ ನಾನು ಏನು ಉತ್ತರಿಸಬೇಕು ತಿಳಿಯುತ್ತಿಲ್ಲ. ಆದರೂ ನನ್ನ ಬಯಕೆ ತಿಳಿಸುತ್ತೇನೆ. ದೀರ್ಘಕಾಲ ವಿಧವೆಯಾಗಿ ದುಃಖಿಸುವ ಮಗಳಿಗಿಂತ ಅಲ್ಪಾಯುಷಿಯಾದ ಮಗನೇ ಸಾಕು ಎಂದು ನುಡಿದನು. ಹಾಗೆಯೇ ಆಗಲಿ, ನಿನಗೆ ಉತ್ತಮ ಪುತ್ರನ ಹುಟ್ಟಲಿ ಎಂದು ವರ ನೀಡಿದ ಪಾರ್ವತೀ ಪರಮೇಶ್ವರರು ಅಂತರ್ಧಾನರಾದರು. ಪರಮೇಶ್ವರ, ಪರಮೇಶ್ವರಾನುಗ್ರಹದಿಂದ ಮೃಕಂಡುವಿನ ಪತ್ನಿಗೆ ಶುಭ ಮುಹೂರ್ತದಲ್ಲಿ ಪುತ್ರೋತ್ಸವವಾಯಿತು. ಎಲ್ಲ ಋಷಿಗಳು ಈ ಅದ್ಭುತ ತೇಜಸ್ಸಿನ ಬಾಲಕನನ್ನು ನೋಡಲು ಅಲ್ಲಿಗೆ ಬಂದರು. ವೇದವ್ಯಾಸರು ಆ ಶಿಶುವಿಗೆ ಮಾರ್ಕಾಂಡೇಯ ಎಂದು ನಾಮಕರಣ ಮಾಡಿ ಅನುಗ್ರಹಿಸಿದರು. ಹೀಗೆ ದಿಲೀಪ ಮಹಾರಾಜನಿಗೆ ವಸಿಷ್ಠರು ತಿಳಿಸಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 11ನೇ ಅಧ್ಯಾಯವು ಸಂಪೂರ್ಣವಾಯಿತು.